ನಮಸ್ಕಾರ. ಮಂಗಳೂರಿನ ಉಳ್ಳಾಲದ ಮದನಿ ನಗರದಲ್ಲಿ ಒಂದು ಪುಟ್ಟ ಕುಟುಂಬ ಇತ್ತು. ತಂದೆ, ತಾಯಿ, ಮೂವರು ಮಕ್ಕಳು. ಹಿರಿಯ ಮಗಳು ಕೇರಳಕ್ಕೆ ಮದುವೆ ಮಾಡಿ ಕೊಟ್ಟಿದ್ರು. ಆಕೆ ಬಕ್ರೀದ್ ಹಬ್ಬಕ್ಕೆ ಮನೆಗೆ ಬಂದಿದ್ಲು. ಹಬ್ಬ ಮುಗಿಸಿ ಹೋದ ಮರುದಿನವೇ ನಡೆಯಬಾರದಂಥ ಒಂದು ದುರ್ಘಟನೆ ನಡೆದು ಹೋಗಿದೆ. ತಂದೆ, ತಾಯಿ, ಇಬ್ಬರು ಹೆಣ್ಣು ಮಕ್ಕಳು ರಾತ್ರಿ ಊಟ ಮಾಡಿ ಮಲಗಿದ್ದವರು ಬೆಳಿಗ್ಗೆ ಬರಲಾರದ ಲೋಕಕ್ಕೆ ಹೋಗಿಬಿಟ್ಟಿದ್ದಾರೆ. ಅಷ್ಟಕ್ಕೂ ಆದ ಘಟನೆಯಾದರೂ ಏನು? ಅವರ ಮನೆಯ ಪಕ್ಕದ ಮನೆಯ ಕಂಪೌಂಡ್ ಗೋಡೆ ಕುಸಿದು ಬಿದ್ದು ಈ ಮನೆಯ ಮೇಲೆ ಬಿದ್ದ ಪರಿಣಾಮವಾಗಿ ಇವರು ನಾಲ್ವರು ಕೂಡ ವಿಧಿವಶರಾಗಿದ್ದಾರೆ. ನಮ್ಮ ವಿನಂತಿ ಇಷ್ಟೇ, ನಿಮ್ಮ ಮನೆಗಳು ತಗ್ಗು ಪ್ರದೇಶದಲ್ಲಿ ಇದೆ ಅಂತಾದರೆ ಆಸುಪಾಸಿನಲ್ಲಿ ಪುಟ್ಟ ಗುಡ್ಡಗಳು ಅಥವಾ ಮನೆಗಳು, ಆ ಮನೆಗಳಿಗೆ ಕಂಪೌಂಡ್ ಗೋಡೆಗಳು ಇದ್ದು ಅವು ಶಿಥಿಲಾವಸ್ಥೆಗೆ ಬಂದು ಮುಟ್ಟಿದರೆ ಆದಷ್ಟು ನೀವು ಗ್ರಾಮ ಪಂಚಾಯತ್ನವರಾದರೆ ಗ್ರಾಮ ಪಂಚಾಯತ್ನ ಸದಸ್ಯರಿಗೋ, ಅಧ್ಯಕ್ಷರಿಗೋ ಅಥವಾ ಅಧಿಕಾರಿಗಳಿಗೋ ಅಥವಾ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್ ಹೀಗೆ ಅಲ್ಲಿ ಹೋಗಿ ಆದಷ್ಟು ಸದಸ್ಯರನ್ನು ಅಥವಾ ಅಧಿಕಾರಿಗಳನ್ನು ಭೇಟಿಯಾಗಿ ಈ ಬಗ್ಗೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ವಿನಂತಿ ಮಾಡಿ ಮತ್ತು ಕೆಲಸ ಆಗುವ ತನಕ ಫಾಲೋ ಅಪ್ ಮಾಡಿ. ನಾವು ಅಧಿಕಾರಿಗಳು ಕೂಡ ಇದೇ ವಿನಂತಿ ಮಾಡುವುದು ಅಥವಾ ಸದಸ್ಯರಿಗೂ ಇದೇ ವಿನಂತಿ ಮಾಡುವುದು, ನೀವು ಜನಪ್ರತಿನಿಧಿಗಳು ಒಂದಿಷ್ಟು ಎಚ್ಚರಿಕೆಯನ್ನು ತೆಗೆದುಕೊಂಡು ನಿಮ್ಮ ವ್ಯಾಪ್ತಿಯಲ್ಲಿ ಇಂಥ ಪರಿಸರಗಳು ಇದೆ, ಇಂಥ ದುರ್ಘಟನೆಗಳು ಆಗ್ಬೋದು ಅಂತಾದರೆ ಎಚ್ಚರಿಕೆಯನ್ನು ವಹಿಸಿಕೊಳ್ಳಿ. ನಂತರ ಪ್ರಕೃತಿ ಮುನಿದರೆ ನಂತರ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜನಜಾಗೃತಿಗಾಗಿ Tulunadu News.